ದೇವಸ್ಥಾನಕ್ಕೆ ಹೋದಂತಹ ಸಂದರ್ಭದಲ್ಲಿ ನಾವು ಪ್ರಸಾದವೆಂದು ಯಾರೇ ಏನನ್ನೇ ಕೊಟ್ಟರೂ ತೆಗೆದುಕೊಂಡು ಬರುತ್ತೇವೆ. ಇದನ್ನು ತಪ್ಪೆಂದು ಪರಿಗಣಿಸಲಾಗುತ್ತದೆ. ದೇವಸ್ಥಾನಕ್ಕೆ ಹೋದಾಗ ಅಪರಿಚಿತರು ಅಥವಾ ನಿಮಗೆ ಪರಿಚಯವೇ ಇಲ್ಲದ ಜನರು ಈ ವಸ್ತುಗಳನ್ನು ನೀಡಿದರೆ ಅದನ್ನು ತೆಗೆದುಕೊಳ್ಳಲೇಬಾರದು. ದೇವಸ್ಥಾನವನ್ನು ನಾವು ಶಕ್ತಿಯ ಕೇಂದ್ರವೆಂದು ನಂಬುತ್ತೇವೆ. ದೇವಸ್ಥಾನವು ದೈವಿಕ ಶಕ್ತಿಗಳ, ಶ್ರದ್ಧತೆಯ, ಪಾವಿತ್ರತೆಯ, ಇಡೀ ವಿಶ್ವವನ್ನು ರಕ್ಷಿಸುವ ದೇವರು ಮತ್ತು ದೇವತೆಗಳ ನೆಲೆಯಾಗಿದೆ. ದೇವಸ್ಥಾನಗಳಿಗೆ ಭೇಟಿ ನೀಡಿದಾಗೆಲ್ಲ ನಮಗೆ ಕೆಲವೊಂದು ವಸ್ತುಗಳನ್ನು ಪ್ರಸಾದವಾಗಿ ನೀಡುತ್ತಾರೆ. ಇದಲ್ಲದೆ ನಮಗೆ ಅಲ್ಲಿ ಕಾಯಿ, ಹೂವು, ಕುಂಕುಮ, ಪವಿತ್ರ ದಾರಗಳು ಸೇರಿದಂತೆ ಇನ್ನಿತರ ವಸ್ತುಗಳನ್ನು ಕೂಡ ಕೊಡಬಹುದು. ಆದರೆ ಕೆಲವೊಮ್ಮೆ ನಾವು ದೇವಸ್ಥಾನದಲ್ಲಿ ಅಪರಿಚಿತ ವ್ಯಕ್ತಿಗಳಿಂದ ಕೆಲವೊಂದು ವಸ್ತುಗಳನ್ನು ತೆಗೆದುಕೊಳ್ಳುತ್ತೇವೆ. ಇದನ್ನು ತಪ್ಪೆಂದು ಪರಿಗಣಿಸಲಾಗುತ್ತದೆ. ದೇವಸ್ಥಾನಕ್ಕೆ ಹೋದಾಗ ಅಪರಿಚಿತ ವ್ಯಕ್ತಿಗಳಿಂದ ಯಾವೆಲ್ಲ ವಸ್ತುಗಳನ್ನು ತೆಗೆದುಕೊಳ್ಳಬಾರದು ಎಂಬುದನ್ನು ತಿಳಿಯೋಣ. ಮೊದಲನೆಯದಾಗಿ ತೆಂಗಿನಕಾಯಿ. ಇದನ್ನು ಪೂಜೆಯ ಮುಖ್ಯ ಭಾಗವಾಗಿ ನೋಡಲಾಗುತ್ತದೆ. ತೆಂಗಿನಕಾಯಿಯನ್ನು ನಾವು ದೇವರಿಗೆ ನೈವೇದ್ಯವಾಗಿಯೂ ಅರ್ಪಿಸುತ್ತೇವೆ. ಆದರೆ ದೇವಸ್ಥಾನದಲ್ಲಿ ನಿಮಗೆ ಅಪರಿಚಿತರು ಅಥವಾ ಬೇರೆ ಯಾರಾದರೂ ನಿಮಗೆ ತೆಂಗಿನಕಾಯಿಯನ್ನು ನೀಡಿದರೆ ಅದನ್ನು ತೆಗೆದುಕೊಳ್ಳಬಾರದು. ಪರಿಚಯವಿಲ್ಲದ ವ್ಯಕ್ತಿ ಕುಂಕುಮವನ್ನು ನೀಡಿದರೆ ಅದನ್ನು ತೆಗೆದುಕೊಳ್ಳಬೇಡಿ. ದೇವಸ್ಥಾನದಲ್ಲಿನ ಅರ್ಚಕರು ನೀಡಿದ ಕುಂಕುಮವನ್ನು ಮಾತ್ರ ತೆಗೆದುಕೊಳ್ಳುವುದು ಉತ್ತಮ. ಪರಿಚಯವಿಲ್ಲದ ವ್ಯಕ್ತಿಗಳಿಂದ ತೆಗೆದುಕೊಂಡ ಕುಂಕುಮವು ನಿಮ್ಮ ಚರ್ಮದ ಮೇಲೆ ಕೆಟ್ಟ ಪರಿಣಾಮ ಬೀರಬಹುದು. ಪುರೋಹಿತರು ವಿತರಿಸುವ ಹೂವುಗಳನ್ನು ಜನರು ತೆಗೆದುಕೊಳ್ಳಲು ಇಷ್ಟಪಡುವುದಾದರೂ ದೇವಸ್ಥಾನದ ಹೊರಗೆ ಅಪರಿಚಿತರಿಂದ ಹೂವನ್ನು ಅಥವಾ ಹೂವಿನ ಮಾಲೆಯನ್ನು ತೆಗೆದುಕೊಳ್ಳುವುದು ಒಳ್ಳೆಯದಲ್ಲ. ವಿಭೂತಿ ಅಥವಾ ಭಸ್ಮ. ಪವಿತ್ರ ಬೂದಿ ಅತ್ಯಂತ ಶುದ್ಧ, ಪವಿತ್ರ, ಶಕ್ತಿಶಾಲಿ ಮತ್ತು ಪವಿತ್ರ ವಸ್ತುವಾಗಿದೆ. ಆದ್ದರಿಂದ ಜನರು ಅದನ್ನು ಪರಿಚಯವಿಲ್ಲದ ಜನರಿಂದಲೂ ತೆಗೆದುಕೊಳ್ಳುತ್ತಾರೆ. ದೇವಸ್ಥಾನದ ಅರ್ಚಕರಲ್ಲದೆ ಬೇರಾವುದೇ ವ್ಯಕ್ತಿ ನಿಮಗೆ ಇಂತಹ ವಿಭೂತಿಯನ್ನು ನೀಡಿದರೆ ತೆಗೆದುಕೊಳ್ಳಬೇಡಿ. ಇದು ನಿಮ್ಮ ಮೇಲೆ ನಕಾರಾತ್ಮಕ ಪರಿಣಾಮವನ್ನು ಉಂಟು ಮಾಡಬಹುದು. ಇನ್ನು ಕೆಲವೊಂದು ದೇವಾಲಯಗಳಲ್ಲಿ ವಿಶೇಷ ಹರಕೆಯಾಗಿ ಗೊಂಬೆಗಳನ್ನು ಅರ್ಪಿಸುವುದು ನೋಡಬಹುದು. ಆದರೆ ಕೆಲವೊಂದು ಗೊಂಬೆಗಳ ರೂಪವು ವ್ಯಕ್ತಿಯ ಮೇಲೆ ನಕಾರಾತ್ಮಕ ಪರಿಣಾಮವನ್ನುಂಟು ಮಾಡಬಹುದು. ಅಂತಹ ಗೊಂಬೆಗಳು ನಮಗೆ ದುರಾದೃಷ್ಟವನ್ನು ತರಬಹುದು. ಹಾಗಾಗಿ ಯಾವುದೇ ಅಪರಿಚಿತ ವ್ಯಕ್ತಿ ನಮಗೆ ಗೊಂಬೆಗಳನ್ನು ನೀಡಿದರೆ ಅದನ್ನು ತೆಗೆದುಕೊಳ್ಳಬೇಡಿ.